ಸಂಬಂಧ ಸುತ್ತಿನ ಹಳ್ಳಿ
ಓಂ ಶ್ರೀ ಷಣ್ಮುಖೇಶ್ವರ ದೇವರ ಮಾಹಾತ್ಮ್ಯ. ಸುರಗಿಹಳ್ಳಿ ಗ್ರಾಮ, ಸಿಂದಗಿ ತಾಲೂಕು. ಹಿಂದಿನ ಕಾಲ ಕೃಷಿಯೇ ಜೀವಾಳ, ಭಕ್ತಿಯೇ ಉಸಿರು.
ಮಕ್ಕೊಂಡಾದ. ಆದ್ರ ಹನ್ನೆರಡು ವರ್ಷ ಅಮಾವಾಸ್ಯೆಗೆ ಬಂದಾಗನ ಎಲ್ಲಾ ಲಿಂಗರಿಗೆ ನನಗ ಈಗಿದೆ ಅಂತ ಒಂದ ಮಾತನ ಬಾಯಿ ತೆಗೆದು ಕೇಳಲಿಲ್ಲ. ಬೇಡವಾತ ಭಕ್ತನಲ್ಲ.
ಅಂತಹ ಅಪ್ಪಿಕೊಳ್ಳುವಂತಹ ಮಠ ಯಾವುದಾದರೂ ಆಗಿದ್ದರೆ ಅದು ಬಂಥನಾಳದ ಮಠ, ಬಂಥನಾಳದ ಮಠ. ಇವತ್ತು ತಾವೆಲ್ಲರೂ ಕೂಡ ಯಾವ ಯತಿಯ ಬಗೆಗೆ ಚರಿತ್ರೆಯನ್ನೇನು ಕೇಳ್ತಾ ಇದ್ದೀರಿ, ಪ್ರವಚನವನ್ನು ಏನು ಕೇಳ್ತಾ ಇದ್ದೀರಿ, ಪುರಾಣವನ್ನು ಏನು ಆಲಿಸ್ತಾ ಇದ್ದೀರಿ, ಆ ಯತಿ ಯಾರು ಅನ್ನುವಂಥದ್ದನ್ನು ನೀವು ಆಲೋಚನೆ ಮಾಡಬೇಕು. ಯಲ್ಲಾಲಿಂಗ ಯಾರು? ಬಂಥನಾಳ ಪೀಠದ ಬಂಥನಾಳ ಪೀಠದ ಮೊಮ್ಮಗ ಮೊಮ್ಮಗ.
ಭೂಮಿ. ಆ ಅರಣ್ಯದ ಮಧ್ಯೆ ಶಾಂತಾವರಣದಲ್ಲೇ ಪ್ರತ್ಯಕ್ಷನಾದವನೇ ಶ್ರೀ ಷಣ್ಮುಖೇಶ್ವರ. ಷಣ್ಮುಖೇಶ್ವರ ಎಂದರೆ ಯಾರು? ಷಣ್ಮುಖೇಶ್ವರ ಅಂದ್ರೆ ಆರು ಮುಖಗಳನ್ನು ಹೊಂದಿರುವ ಕಾರ್ತಿಕೇಯ ಸ್ವಾಮಿ, ಸುಬ್ರಹ್ಮಣ್ಯ, ಮುರುಗನ್, ಸ್ಕಂದ. ಜ್ಞಾನ, ಶಕ್ತಿ, ಧೈರ್ಯ, ಭಕ್ತಿ, ತ್ಯಾಗ ಮತ್ತು ರಕ್ಷಣೆ, ಈ ಆರು ಗುಣಗಳ ಪ್ರತೀಕವೇ ಷಣ್ಮುಖೇಶ್ವರ. ಸುರಗಿಹಳ್ಳಿಯ ಪವಿತ್ರ ಸ್ಥಳದ ಉದ್ಭವ. ಒಂದು ಕಾಲದಲ್ಲಿ ಸುರಗಿಹಳ್ಳಿಯ ಸುತ್ತಮುತ್ತ ಅನ್ಯಾಯ, ದುಷ್ಟಶಕ್ತಿಗಳ ಉಪದ್ರವ ಹೆಚ್ಚಾಗಿತ್ತು. ಬೆಳೆನಾಶ, ಜಾನುವಾರು ಸಾವು, ಜನರಲ್ಲಿ ಭಯ. ಗ್ರಾಮದ ಹಿರಿಯರು, ಋಷಿಗಳು ಸೇರಿ ತೀರ್ಮಾನಿಸಿದರು, ಇಲ್ಲಿ ದೈವಿಕ ಶಕ್ತಿ ಅವಶ್ಯಕ. ಅವರು ಕಾರ್ತಿಕೇಯನನ್ನು ಧ್ಯಾನಿಸಿದರು. ದಿನರಾತ್ರಿ ತಪಸ್ಸು, ನಿತ್ಯ ಪೂಜೆ, ಮಂತ್ರಜಪ. ಒಂದು ಅಮಾವಾಸ್ಯೆಯ ರಾತ್ರಿ ಆಕಾಶದಲ್ಲಿ ವಿಚಿತ್ರ ಬೆಳಕು, ಗುಡುಗು, ಮಯೂರನ ನಾದ ಕೇಳಿಸಿತು. ಅದ್ಭುತವಾಗಿ ಷಣ್ಮುಖೇಶ್ವರ ದೇವರು.
ಏ ಅವನ ಅದು ಸಂಬಂಧ ಸುತ್ತಿನ ಹಳ್ಳಿ ಮಂದಿ ಶೀಲ ಬರತಿರೋ ಕೊಂಬಾರಿ ಊರಿಗ.
ಏ ಇಷ್ಟ ಮಾತಾಡ್ಲಿಕ್ಕಾಗಿ ಒಂದು ಮಾತಾಯ್ತು ಹ್ಯಾಂಗ? ಅಪ್ಪ ಕಳವೆ ಶಂಕರನವ ಎದ್ದ ಕುಂಬಾರಿ ಒಳಗ ಅವನ ಮಗಳಿಗೆ ಕೊಟ್ಟಿರುವ.
ಆದ್ರೂ ಬೆಳಕು ಭಾಳ ಮಾಡತೈತಿ. ಬೆಳಕು.
ಈ ಜಗತ್ತಿನಲ್ಲಿ ಇರುವ ಎಲ್ಲ ಹೆಣ್ಣು ಮಕ್ಕಳನ್ನು ನನ್ನ ತ- ಹೆತ್ತ ತಾಯಿಯಂತೆ ಕಾಣುತ್ತೇನೆ. ಇನ್ನು ಮುಂದೆ ಯಾವ ತಪ್ಪನ್ನು ಮಾಡಲಾರೆ, ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಲಾರೆ. ಆದರೆ ನೀನು ನನ್ನನ್ನು ಕ್ಷಮಿಸುತ್ತೇನೆಂದು ನನಗೆ ಮಾತು ಕೊಡಬೇಕು. ಅಂದಾಗ ಈ ಹಾಲನ್ನು ಕುಡಿಯುವೆ, ಅಲ್ಲಿವರೆಗೆ ಈ ಹಾಲನ್ನು ಕುಡಿಯಲಾರೆ.
ಏನು ಅಂತ ಆಶೀರ್ವಾದ ಮಾಡ್ಲು, ಏನು ಅಂತ ಆಶೀರ್ವಾದ ಮಾಡ್ಲಿ ನಾನು ನಿನಗೆ? ಹೆತ್ತ ತಾಯಿಯಾಗಿ ದೇವರ ಸ್ಥಾನದಲ್ಲಿ ನಾನಿದ್ರು ಕೂಡ ಉಳಿದುಕೊಳ್ಳುವಂತ ಭಾಗ್ಯವನ್ನು ನೀನು ಪಡೆದುಕೊಂಡು ಬಂದಿಲ್ವೋ? ನೀನು ಬಂದಿಲ್ಲ. ಮಾಂತೇಶ ನೋಡು, ಮೊದಲು ಯಾವತ್ತಿದ್ರು ಮಕ್ಕಳಿಗಿಂತಲೂ ಹೆತ್ತವರು ದೊಡ್ಡವರು. ಅಂದಮೇಲೆ ಮೊದಲು ಹೆತ್ತವರ ಆಸೆ ಈಡೇರಿಸಬೇಕಾದದ್ದು ಮಕ್ಕಳ ಕರ್ತವ್ಯ. ಮಾಂತೇಶ, ಹಾಲು ಕುಡಿಯೋ.
ಈ ಮಾತು ಸತ್ಯವೇನಮ್ಮ?
ಸತ್ಯವಾಗ್ಲೂ ಹೇಳ್ತಾ ಇದ್ದೀನಪ್ಪ.
ಹಾಗಾದರೆ ಹೆತ್ತವಳ ಆಸೆನೇ ಗೆಲ್ಲಲ್ಲಿ, ತೆಗೆದುಕೊಂಡು ಬಾರಮ್ಮ ಹಾಲು.
ನನ್ನ ಹಳ್ಳಿಯನ್ನು ಉಳಿಸು. ಆ ರಾತ್ರಿ ದೇವರು ಕನಸಲ್ಲಿ ಬಂದು ಹೇಳಿದರು, ನಾಳೆ ಸೂರ್ಯೋದಯಕ್ಕೂ ಮುಂಚೆ ನನ್ನ ಮುಂದೆ ದೀಪ ಹಚ್ಚಿ ಸತ್ಯನಿಷ್ಠೆಯಿಂದ ಪೂಜೆ ಮಾಡು. ಅವನಂತೆ ಮಾಡಿದ ಕ್ಷಣದಿಂದಲೇ ರೋಗ ನಿಂತುಹೋಯಿತು. ಅಂದಿನಿಂದ ದೇವರನ್ನು ರೋಗ ಹರಿಸುವ ದೇವರು ಎಂದೇ ಜನ ನಂಬಿದರು.
ಈಗಲಾದರೂ ಸಂತೋಷವೈತೆ ನಿನಗೆ? ಈಗಲಾದರೂ ನನಗೆ ಆಶೀರ್ವಾದ ಮಾಡಮ್ಮ.
ಏನು ಅಂತ ಆಶೀರ್ವಾದ ಮಾಡ್ಲು, ಏನು ಅಂತ ಆಶೀರ್ವಾದ ಮಾಡ್ಲಿ ನಾನು ನಿನಗೆ? ಮಾಂತೇಶ, ನಿನ್ನ ಪಾಲಿಗೆ ನಾನು ತಾಯಿ ಆಗ್ಲಿಲ್ವೋ? ನಿನ್ನ ಪಾಲಿಗೆ ನಾನು ಯಮನಾಗಿ ಬಿಟ್ಟು
ಅಮ್ಮ ಅಮ್ಮ ಅಮ್ಮ, ಏನು ಹೇಳ್ತಾ ಇದೀಯ ನೀನು?
ಹೌದು ಕಣೋ, ನೀನು ಮಾಡಿರುವ ತಪ್ಪು ನಿನ್ನ ತಂದೆಯರ ಕಣ್ಣಿಗೆ ಬಿದ್ದಿದೆ. ಅವರಿಂದ ನನಗೆ ಕಟ್ಟಾಜ್ಞೆಯಾಗಿದೆ,
ಏನಂತ ಅಮ್ಮ?
ನೀನು ಬದುಕಬಾರ್ದು ಅಂತ.
ಅಮ್ಮ ಅಮ್ಮ ಅಂದರೆ
ಹೌದು ಕಣೋ, ನೀನೀಗ ಕುಡಿದಿದೆಯಲ್ಲ, ಆ ಹಾಲಿನಲ್ಲಿ ವಿಷ ಹಾಕಿದ್ದೀನೋ.
ಅಮ್ಮ.
ಮಾಂತೇಶ, ಇವತ್ತು ಈ ನಿನ್ನ ಹೆತ್ತವಳ ಹಾಲು ವಿಷವಾಯಿತು. ಹೆತ್ತವಳ ಹಾಲು.
ಅಮ್ಮ ಅಮ್ಮ ಅಮ್ಮ.
ಮಹಾದೇವಿ, ಯಾಕೆ ಮೌನ ತಾಳಿ ನಿಂತಿರುವಿ? ನಾನು ಇಷ್ಟೊಂದು ಮಾತನಾಡುವಾಗ ಯಾಕೆ ಮೌನ ತಾಳಿ ನಿಂತಿರುವಿ? ನಿನ್ನ ದುಃಖದ ಕಡಲು ನಾನು ಅರ್ಥ ಮಾಡಿಕೊಂಡಿರುವೆ ಮಹಾದೇವಿ. ಇಂದು ಮಗ ಮರಣ ಒಂದಿಲ್ಲ, ನಮ್ಮ ಮನೆಯ ನಂದಾದೀಪವೇ ಆರಿ ಹೋಗಿದೆ. ಅವನ ಮರಣಕ್ಕೆ ನಮ್ಮ ಮನೆತನ ಮಾನವೇ ಕಾರಣ. ಬಾ ಮಾದೇವಿ, ನಾನು ಇಷ್ಟೊಂದು ಮಾತನಾಡಿರುವಾಗ ಯಾಕೆ ಮೌನ ತಾಳಿ ನಿಂತಿರುವಿ?
ಬನ್ರಿ ಬನ್ನಿ, ಈಗ ಬಂದ್ರೇನ್ರಿ? ಈಗ ಬಂದ್ರ ನೋಡ್ರಿ, ಅಲ್ಲಿ ನನ್ನ ಮಗ, ನನ್ನ ಮಗ ಸತ್ತು ಬಿದ್ದಿದ್ದಾನ್ರಿ, ಸತ್ತು ಬಿದ್ದಿದ್ದಾನೆ. ಈಗ್ಲಾದ್ರೂ ಸಮಾಧಾನವಾಯ್ತೇನ್ರಿ? ಸಮಾಧಾನವಾಯ್ತೇನ್ರಿ?
ಮಹಾದೇವಿ, ಮಾತು ಮುಂದುವರಿಸಬೇಡ. ಈ ವಿಷಯ ಮತ್ತೊಬ್ಬರಿಗೆ ಗೊತ್ತಾದರೆ ಜನ, ಊರ ಜನ ನಮ್ಮ ಮನೆ ತುಂಬುತ್ತಾರೆ. ಜವ ಮನ್ ಜನರಿಗೆ ಗೊತ್ತಾಗುವಷ್ಟರಲ್ಲಿ ಶವದ ಸಂಸ್ಕಾರ ನಡೆದು ಹೋಗಲಿ. ನೀನು ಇಲ್ಲೇ ಇರು, ನಾನು ಎಲ್ಲ ವ್ಯವಸ್ಥೆ ಮಾಡುತ್ತೇನೆ.
ರೀ, ನಿಂತ್ಕೊಳ್ಳಿ. ಇವತ್ತು ಕೊನೆಯದಾಗಿ ಯಾಕೋ ಏನೋ ನಿಮ್ಮ ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ರೀ ನನಗೆ, ತುಂಬಾ ಆಸೆ ಆಗ್ತಾ ಇದೆ. ನಿಮ್ಮ ಪಾದ ಕೊಡಿ ಸ್ವಾಮಿ, ನಮಸ್ಕಾರ ಮಾಡಬೇಕು.
ಯಾಕೆ ಮಾದೇವಿ, ಏನೇನೋ ಮನ ಬಂದಂತೆ ಮಾತನಾಡುತ್ತಿರುವೆಲ್ಲ? ನನ್ನೊಂದಿಗೆ ಬದುಕು ಮುಂದುವರಿಸುವ ಆಸೆ ನಿನಗಿಲ್ಲವೇ? ನಾನು ಮಾಡಿದ ಕೃತಿ ನಿನಗೆ ಅಪರಾಧವೆನಿಸಿದರೆ ನೀನು ನನಗೊಂದು ಆಜ್ಞೆ ಮಾಡು. ನಿನ್ನ ಕಣ್ಣ ಮುಂದೆ ನಾನು ವಿಷ ಸೇವಿಸಿ ಮರಣ ಹೊಂದುತ್ತೇನೆ.
ರೀ, ಎಂತ ಮಾತಾಡ್ತಾ ಇದ್ದೀರಿ ರೀ? ನಿಮ್ಮಂತ ನೀತಿವಂತ ನ್ಯಾಯವಂತ ನನ್ನ ಗಂಡನಾಗಿ ಸಿಕ್ಕದ್ದು ನನ್ನ ಏಳು ಜನ್ಮದ ಪುಣ್ಯ ರೀ, ಏಳು ಜನ್ಮದ ಪುಣ್ಯ. ಇನ್ನೊಂದು ಜನ್ಮ ಅಂತ ಇದ್ರೆ ನೀವೇ ನನ್ನ ಗಂಡನಾಗಿ ಬರಬೇಕು ಅಂತ ಆ ದೇವರಲ್ಲಿ ಬೇಡ್ಕೊತೀನಿ ರೀ, ಬೇಡ್ಕೊತೀನಿ. ಮನೆತನದ ಮಾನ ಮರ್ಯಾದೆ ಗೌರವಕ್ಕೋಸ್ಕರವಾಗಿ ಹೆತ್ತ ಮಗನ ಪ್ರಾಣವನ್ನೇ ಬಲಿ ಕೊಡುವುದಕ್ಕೂ ಹಿಂಜರಿದಂತ ಗಂಡದೇ ವೀರರಿ ನೀವು, ಗಂಡದೇವೇ ವೀರ.
ಭಕ್ತರ ನಂಬಿಕೆ. ಸುರಗಿಹಳ್ಳಿ ಮಾತ್ರವಲ್ಲ, ಸಿಂದಗಿ, ವಿಜಯಪುರ, ಬಾಗಲಕೋಟೆ ಹಾಗೂ ದೂರದ ಊರುಗಳಿಂದಲೂ ಭಕ್ತರು ಬರುತ್ತಾರೆ. ದೇವರನ್ನು ನಂಬಿದರೆ ದಾರಿ ಸಿಗುತ್ತದೆ ಎಂಬ ಜೀವಂತ ಸಾಕ್ಷಿಯೇ ಈ ದೇವಾಲಯ. ಕೊನೆ ಮಾತು. ಇದು ಕೇವಲ ಒಂದು ದೇವಾಲಯವಲ್ಲ. ಇದು ನಂಬಿಕೆಯ ಶಕ್ತಿ, ಭಕ್ತಿಯ ಉಸಿರು, ಧರ್ಮದ ದೀಪ. ಸುರಗಿಹಳ್ಳಿಯ ಷಣ್ಮುಖೇಶ್ವರ ದೇವರು ಇಂದಿಗೂ ಭಕ್ತರ ಹೃದಯದಲ್ಲಿ ಜೀವಂತ ದೇವರಾಗಿದ್ದಾನೆ.
ಏ ಅನ್ಬ್ಯಾಡ್ರೋ ಗಪ್ಪರಿ, ಹಂಗ ಅನ್ಬ್ಯಾಡ್ದು ಗಪ್ಪರಿ.
ವಿಡಿಯೋ ಫುಲ್ ನೋಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. Thank you so much. Subscribe ಮಾಡಿಕೊಳ್ಳಿ.